ಜಿಲ್ಲೆಯಲ್ಲಿ ಲಂಗು ಲಗಾಮಿಲ್ಲದೆ ನಡೆಯುತ್ತಿರುವ ಬಡ್ಡಿ ಮತ್ತು ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಕಡಿವಾಣ ಹಾಕಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು. ಕಾಂಗ್ರೆಸ್ ಮುಖಂಡರಾದ ಉಪ್ಪಳ್ಳಿ ಭರತ್ ರವರು ಮಾತನಾಡಿ, ಜಿಲ್ಲೆಯಲ್ಲಿ ಲಂಗು ಲಗಾಮಿಲ್ಲದೆ ನಡೆಯುತ್ತಿರುವ ಬಡ್ಡಿ ಮತ್ತು ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಆದಷ್ಟು ಬೇಗ ಕಡಿವಾಣ ಹಾಕಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತು ಚಿಕ್ಕಮಗಳೂರು ಪೊಲೀಸ್ ವರಿಷ್ಠಾಧಿಕಾರಿಗೆ ಚಿಕ್ಕಮಗಳೂರಿನಲ್ಲಿ ಕೆಲವೊಂದು 7-8 ವರ್ಷದ ಹಿಂದ್ಗಡೆ, ಅಂದರೆ ದಿವಂಗತ ಮಧುಕರ್ ಶೆಟ್ಟರು ಅಂತೇಳಿ SP ಇದ್ರು. ಆ ಕಾಲದಲ್ಲಿ ಇಲ್ಲಿ ಬಡ್ಡಿ ಮಾಫಿಯಾ, ರಿಯಲ್ ಎಸ್ಟೇಟ್ ಮಾಫಿಯಾ ಹಾಗೂ ಫೈನಾನ್ಸ್ಗಳಲ್ಲಿ ಸೀಸಿಂಗ್ ಮಾಡ್ತೀವಿ ಅಂತೇಳಿ ಹೇಳಿ ಕೆಲವೊಂದು ಗುಂಪುಗಳು ಹಣಕಾಸು ಸಂಸ್ಥೆಗಳಲ್ಲಿ ಸೀಸಿಂಗ್ ಕೆಲಸಗಳು ಮಾಡ್ತಾಯಿದ್ರು. ಇವರೆಲ್ಲ ಅನಧಿಕೃತವಾಗಿ, ಆದರೆ ಇವರಿಗೆ ಯಾವುದೇ ರೀತಿ ಸರ್ಕಾರದ ಮಾನ್ಯತೆಗಳು ಪಡೆದಿರಲ್ಲ. ಇವರು ಯಾವುದಾದ್ರೆ ವಾಹನಗಳಿಗೆ ಹಣಕಾಸು ಸಂಸ್ಥೆ ಸಾಲ ಕೊಟ್ಟಿದ್ರೆ ಆ ಸಾಲ ವಸೂಲಾತಿಗೆ ಅಂತ ಮನೆ ಬಾಗಿಲಿಗೆ ಹೋಗಿ ಆ ವಸೂಲಾತಿಯ ಹೆಸರಲ್ಲಿ ಆ ಜನಗಳಿಗೆ ಪಾಪ ಹಿಂಸೆ ಕೊಡೋದು ಹಾಗೂ ಒಂದಕ್ಕೆ 10 ಪಟ್ಟು ಹಣವನ್ನು ವಸೂಲಿ ಮಾಡ್ಕೊಂಬರ್ತಿದ್ರು. ಜೊತೆಗೆ ಆ ವಾಹನಗಳನ್ನು ಸೀಸ್ ಮಾಡ್ತಾಯಿದ್ರು. ಆ ಸೀಸ್ ಮಾಡ್ಕೊಂಬಂದು ಅವರು ಸಂಬಂಧಪಟ್ಟ ಕಂಪನಿಗಳಿಗೆ ಕೊಡ್ತಾರಲ್ಲ, ಬೇರೆ ಕಡೆ ಎಲ್ಲೋ ಅಡವಿಟ್ಬಿಟ್ಟು ಅದು ಬೇರೆಯವರಿಗೆ ಹಣಕಾಸು ಕೊಡಿಸಿ ಆ ವಾಹನವನ್ನು ಮಾರಾಟ ಮಾಡಿ ಮತ್ತೆ ಕಂಪನಿಗೆ ಹಣ ಹೋಗ್ದಂಗೆ ಮತ್ತೆ ಜನಸಾಮಾನ್ಯರ ಮೇಲೆ ನೀವು ಹಣ ಕಟ್ಟಿಲ್ಲ ಅಂತೇಳಿ ಅವರಿಗೆ ಕೇಸ್ ಹಾಕೋದು, ಮತ್ತೊಂದು ಮಗದೊಂದು ಹಿಂಸೆ ಕೊಡ್ತಾಯಿದ್ರು. ಹಾಗೆ ಈ ರಿಯಲ್ ಎಸ್ಟೇಟ್ ಮಾಫಿಯಾ ಇವತ್ತು ಯಾರೋ ಪಾಪ ಅಮಾಯಕರು ಕಷ್ಟದಲ್ಲಿರೋರ್ನೇ ಹುಡುಕ್ತಾರೆ. ಅವ್ರನ್ನ ನೋಡ್ಕೊಂಬನ್ನಿ, ನಿಮಗೆ ಸಾಲ ಬೇಕಾದ್ರೆ ನಾವು ಕೊಡಿಸ್ತಾ ಇದ್ದೀವಿ ಬ್ಯಾಂಕಲ್ಲಿ ಅಂತೇಳಿ ಅವ್ರ ಹತ್ರ ಪತ್ರವನ್ನು ತಗೊಂಡು ಫಸ್ಟಿಗೆ ಅವರಿಗೆ ನಂಬಿಕೆ ವಿಶ್ವಾಸನ ಗಳಿಸಿ ಆ ಪತ್ರವನ್ನು ಇವರು ಕೊಂಡಂಗೆ ಮಾಡಿ ಬ್ಯಾಂಕುಗಳಲ್ಲಿ ಅತಿ ಹೆಚ್ಚು ಸಾಲವನ್ನು ಪಡೆದು ಹಾಗೂ ಬ್ಯಾಂಕಿಗೆ ಹಣ ಕಟ್ಟದಂಗೆ ನಾಳೆ ಆ ಆಸ್ತಿಯನ್ನು ಹರಾಜಿಗೆ ಬಂದಾಗ ಅವ್ರಿಗೆ ಗೊತ್ತಾಗ್ತದೆ ನಮ್ಮ ಆಸ್ತಿ ಮೇಲೆ ಸಾಲ ಪಡೆದಿದ್ದಾರೆ ಅಂತೇಳಿ. ಮತ್ತೆ ಸೀಸ್ ಆಗಿರೋ ವಾಹನಗಳು ಮತ್ತು ಸಾಲ ಪಡೆದಿರುವಂಥ ವಾಹನಗಳ ಮೇಲೆ 2ರ ಪಟ್ಟು ಬಡ್ಡಿಯನ್ನು ಕೊಡ್ತೀವಿ ಅಂತೇಳಿ ಹೇಳಿ ದುಪ್ಪಟ್ಟು ಬಡ್ಡಿಗೆ ಆ ವಾಹನವನ್ನು ಅಡವಿಟ್ಟುಕೊಂಡು ಅದಕ್ಕೆ ಹಣ 2ರಷ್ಟು ಹಣವನ್ನು ಕೊಡೋದು. 15-20 ದಿನಗಳ ನಂತರ ನಿಮ್ಮ ಹಣ ಇನ್ನೂ ಕಟ್ಟಲಿಲ್ಲ ಅಂತೇಳಿ ಅವ್ರ ಮನೆಗೆ ಹೋಗಿ ಕಿರುಕುಳ ಕೊಡೋದು, ತೊಂದರೆ ಕೊಡೋದು. ಇದು ಯಾವ ರೀತಿ ಅಂತೇಳಿ ಒಂದು ದೊಡ್ಡ ಮಾಫಿಯಾ ಆಗಿ ಇಡೀ ಜಿಲ್ಲೆಯಲ್ಲಿ ಹರಡ್ಕೊಂಡಿದೆ. ಇದ್ರ ಜೊತೆಗೆ betting mafia, cricket betting mafia ಇರ್ಬೋದು ಹಾಗೂ ಜೂಜುಕೋರರ ಅಡ್ಡೆ ಆಗಿದೆ. ಇವತ್ತು ಕಾನೂನು ಸರ್ಕಾರಗಳು ಏನೇನು ಹೊಸ ಹೊಸ ಕಾನೂನುಗಳು ತಂದರೂ ಕೂಡ ಆ ಕಾನೂನಿಗೆ ಕಿವುಡೆ ಕಾಸಿನ ಕಿಮ್ಮತ್ತು ಕೊಡ್ತಾ ಇಲ್ಲ. ಇವರಿಗೆ ಎಲ್ಲೋ ಕೆಲವು ಅಧಿಕಾರಿಗಳು ಕೂಡ ಬೆನ್ನೆಲುಬಾಗಿ ನಿಂತಿರುವಂತ ಒಂದು ಅನುಮಾನ ಕಾಡ್ತಾ ಇದೆ.
ಈ ಮಧುಕರ್ ಶೆಟ್ಟಿ ಅಂತ ಒಬ್ಬರು SP ಅವರಿದ್ದಾಗ ಯಾವ ರೀತಿ ಈ ಎಲ್ಲ ಒಂದು ಅನಧಿಕೃತವಾದ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಟ್ಟ ಹಾಕಿದ್ರು ಅಂತ ಹೇಳಿದ್ರೆ ಹೇಳ ಹೆಸರಿಲ್ದಂಗೆ ಮಾಡಿದರು. ಇವತ್ತು ನಾವು ವರಿಷ್ಠಾಧಿಕಾರಿಗಳಿಗೆ ಏನು ಮನವಿ ಕೊಟ್ಟಿದ್ದೀವಿ, ನೀವು ಕೂಡ ಅದೇ ದಾರಿಯಲ್ಲಿ ಹೋಗಿ ಇವತ್ತು ಕಾನೂನು ಬಾಹಿರವಾಗಿ ನಡೀತಾ ಇರುವಂಥ ಚಟುವಟಿಕೆಗಳು ಹಾಗೂ ಮನೆ ಬಾಗಿಲಿಗೆ ವಸೂಲಿಗೆ ಹೋಗ್ತಾ ಇರೋರು, ಬಡ್ಡಿಕೋರರನ್ನು, ರಿಯಲ್ ಎಸ್ಟೇಟ್ ಮಾಫಿಯಾವನ್ನು, ಹಟ್ಟಹಾಸ ಮೆರಿತರನ್ನು ನೀವು ಮಟ್ಟ ಹಾಕಬೇಕು ಅಂತ ಮನವಿಯನ್ನು ಕೊಟ್ಟಿದ್ದೀವಿ. ಇದಕ್ಕೆ ಅವರು ಸ್ಪಂದಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಹೋರಾಟ ಮಾಡೋದು, ಏನು ಮಾಡೋದು, ಹೇಗೆ ಮಾಡೋದು ಅನ್ನೋ ನಾವು ರೂಪುರೇಷೆಗಳನ್ನ ತಯಾರು ಮಾಡ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಸತ್ಯನಾರಾಯಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.